ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ಚಿಟಗುಪ್ಪ ಪೌರಕಾರ್ಮಿಕರ ದಿನಾಚರಣೆ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಪ್ರತಿದಿನ ನಗರ ಸೌಂದರ್ಯಕ್ಕೆ ಶ್ರಮಿಸುತ್ತಿರುವ ಪೌರಕಾರ್ಮಿಕರ ಕಾರ್ಯ ಶ್ಲಾಘನೀಯವಾದದ್ದು ಎಂದು ಪುರಸಭೆ ಉಪಾಧ್ಯಕ್ಷ ಮೀರ್ ಮುಜಾಫರ್ ಪಟೇಲ್ ಹೇಳಿದ್ದರು. ಇಲ್ಲಿಯ ಪುರಸಭೆ ಸಭಾಂಗಣದಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ಪೌರಕಾರ್ಮಿಕರ ದಿನಾಚರಣೆ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡುತ್ತಾ ಮಾತನಾಡಿದ ಅವರು, ನೀವು ಗುಣಮಟ್ಟದ ಆಹಾರ ಸೇವಿಸಿ, ನಿಮಗೆ ಏನು ಸೌಲಭ್ಯಗಳು ಬೇಕು ಅವುಗಳನ್ನು ಪುರಸಭೆಯಿಂದ ನೀಡುತ್ತೇವೆ. ನಿಮಗೆ ಏನೇ ಸಮಸ್ಯೆ ಇದ್ದರೂ ಹೇಳಿ, ನಿಮ್ಮೊಂದಿಗೆ ನಾವುಗಳು ಇದ್ದೇವೆ ಎಂದು ಹೇಳಿದ್ದರು. ಪರಿಸರ ಅಭಿಯಂತರರು ಪೂಜಾ ಪಾನ್ಶೆಟ್ಟಿ ಮಾತನಾಡಿ, ಪಟ್ಟಣ ಸ್ವಚ್ಛ ಇಲ್ಲದಿದ್ದರೆ ಹೇಗೆ ಆಗುತ್ತದೆ ಎಂಬುದನ್ನು ನಾವು ಕಂಡಿದ್ದೇವೆ. ಸ್ವಚ್ಛತೆಗೆ ಇನ್ನೊಂದು ಹೆಸರು ಪೌರಕಾರ್ಮಿಕರು ಎಂದು ತಿಳಿಸಿದ್ದರು. ಕರೋನಾ ಸಮಯದಲ್ಲಿಯೂ ಪೌರಕಾರ್ಮಿಕರು ತಮ್ಮ ಕೆಲಸ ಮಾಡುವುದನ್ನು ನಿಲ್ಲಿಸಿರಲಿಲ್ಲ. ಅವರನ್ನ ಕಂಡರೆ ದೂರ ಸರಿಯುತ್ತಿದ್ದರು. ಅವರು ಅಂದು ಪಟ್ಟಣ ಸ್ವಚ್ಛಗೊಳಿಸಿದ್ದರಿಂದಲೇ ಇಂದು ನಾವು ಆರೋಗ್ಯವಂತರಾಗಿರಲು ಸಾಧ್ಯವಾಗಿದೆ ಎಂದರು. ನಂತರ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ಪೌರಕಾರ್ಮಿಕರಿಗೆ ಬಹುಮಾನ ವಿತರಿಸಿದ್ದರು. ಈ ಸಂದರ್ಭದಲ್ಲಿ ಪುರಸಭೆ ವ್ಯವಸ್ಥಾಪಕಿ ವಾಣಿ ಕುಲಕರ್ಣಿ, ಕಂದಾಯ ಅಧಿಕಾರಿ ವಿಜಯಕುಮಾರ್, ಹಿರಿಯ ಆರೋಗ್ಯ ನಿರೀಕ್ಷಕ ರವಿಕುಮಾರ್ ಸ್ವಾಮಿ, ಚಿದಾನಂದ್ ಪತ್ರಿ, ಕವಿತಾ, ಸರೋಜಿನಿ, ಸಂತೋಷ್, ಬಸವರಾಜ್ ಬಿರಾದರ್, ಸೂರ್ಯಕಾಂತ್ ಕುಲಕರ್ಣಿ, ತಾಹೇರ್, ಸಚಿನ್, ನಥಾನಿಯಲ್, ಮಂಜುಳಾ ಸೇರಿದಂತೆ ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಅಶ್ವಿನಿ ಚೌಹಾಣ್ ನಿರೂಪಿಸಿ ವಂದಿಸಿದ್ದರು. ವರದಿ ರಾಜ್ಕುಮಾರ್ ಆರ್ ಹಡ್ಪದ್, ಬೀದರ್ ವೀರ ನ್ಯೂಸ್, ಚಿಟಗುಪ್ಪ.
ಏನಾದ್ರೂ ಇದು ಮಾಡಿದ್ರೆ ನೀವರ ಬೆಳಗ್ಗೆ 5 ಓ ಕ್ಲಾಕಿಗೆ ಬಂದು ಎಲ್ಲ ಕೆಲಸ ಮಾಡ್ತೀರಿ. ನಮ್ಮ ಕಡೆಯಿಂದ ಯಾವ್ದಾದ್ರು ಮಿಸ್ಟೇಕ್ಸು ಅಥವಾ ಏನೋ ಬೈದಿದ್ರೆ ಏನ್ ನನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಕೆಲಸ ಇದ್ದ ಟೈಮ್ನಾಗ ಕೆಲಸ ಕೆಲಸ ಇರ್ತದೆ. ಕೆಲಸ ಬಿಟ್ಟರೆ ನಾವು ಬೇರೆದೇನು ಹೇಳಲ್ಲ, ಕರೆಕ್ಟ್ ಇಲ್ಲ? ಕೆಲಸನೇ ಹೇಳ್ತೇವಲ್ಲ. ಆ ಕೆಲಸ ವಿಷಯವಾಗಿ ನಿಮ್ಗೆ ಏನಾದ್ರು ಅಂದ್ರೆ ಅಥವಾ ನೀವ್ ಏನಿರ್ತೀರಿ ಅಂದ್ರೆ ಚುಡುಗುಪ್ಪಾದೇ ನೀವು ಬೆನ್ನೆಲುಬು ಇರ್ತೀರಿ. ನಿಮಗೆ ಯಾಕ ಅಂದ್ರೆ ನಾವು ಕ್ಲೀನಿಂಗ್ ಆಗಿಲ್ಲ ಫೋನ್ ಬಂದಾಗ ಅಷ್ಟೇ ನಾವು ನಿಮ್ಗ ಕಾಲ್ ಮಾಡಿ ಹಿಂಗ್ ಮಾಡ್ರಿ ಹಂಗ್ ಮಾಡ್ರಿ ಅಂತ ಹೇಳ್ತೇವೆ. ಕಾಲ್ ಏನ್ ಬಿದ್ದಿಲ್ಲ ಅಂತ ನಾರ್ಮಲ್ ಇರ್ತೇವೆ. ಅಂದ್ರೆ ಇದರ ಅರ್ಥ ಏನು? ನೀವು ಇಷ್ಟು ಸಹಕರಿಸ್ಲತ್ತೀರಿ ಅಂದ್ರ ನಮ್ ಕಡೆಯಿಂದ ನಿಮಗ್ ಸಹಕರಣೆ ಅದ. ಸೊ ಅದ್ರ ಪ್ರಕಾರ ನೀವು ಕೆಲಸ ಮಾಡ್ರಿ, ನಮ್ದು ಬಿ ಹೆಸರು ತರ್ರಿ, ನಿಮ್ದು ಬಿ ಇರ್ರಿ. ಈಗ ಹೊಸ ಉಪಾಧ್ಯಕ್ಷರು, ಅಧ್ಯಕ್ಷರು ಎಲ್ಲರೂ ಬಂದಾರ, ಅವರಿಗೆಲ್ಲ ತಗೊಂಡ್ ಹೋಗಿ ಕೆಲಸ ಮಾಡಮೆಂದು ಹೇಳ್ತೀನಿ ನಾನು. Thanks. ವೇದಿಕೆ ಮೇಲೆ
ಸ್ವಸ್ಥ ಊಟ ಮಾಡ್ರಿ ಎಲ್ಲ. ನಾವು ನಿಮ್ಗೆ ಏನು ಫೆಸಿಲಿಟಿ ಬೇಕು ನಿಮ್ಗೆ ನಾವು ಮಾಡ್ಕೊಡ್ತೇವೆ ನಮ್ಮ ಮುನ್ಸಿಪಾಲಿಟಿ ಕಡೆಯಿಂದ. ಎಲ್ಲರೂ ಆಗಿ ಒಟ್ಟಿಗೆ ಆಗಿ ಕೆಲಸ ಮಾಡೋಣ ಮತ್ತು ನಮ್ಮ ಊರಿಗೆ ಸ್ವಚ್ಛತೆ ಮಾಡೋಣ. ನಿಮ್ಗೆ ಏನು ತೊಂದರೆ ಇದ್ರು ನಮ್ಮ ಯಾವಾಗಲೂ 24x7 ನಾವು ನಿಮ್ಮ ಸಲುವಾಗಿ ಬೆನ್ನಿಗೆ ನಿಂತಿದ್ದೆವು. ಎಲ್ಲ ಕೌನ್ಸಿಲ್ ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲರೂ ನಿಮ್ಗೆ ಬೆನ್ನಿಗೆ ನಿಂತಿದ್ದೆವು. ಮತ್ತೆ ಹಾಗೇನಾದ್ರೂ ನಿಮ್ಗೆ ತೊಂದರೆ ಆದ್ರೂ ನಮ್ಗೆ ಹೇಳ್ರಿ. ಹೇಳ್ತಾ ಎಲ್ಲರೂ ಈ ದಿವಸದ ಎಲ್ಲರೂ ಶುಭಾಶಯಗಳು ಹೇಳ್ತಾರ ನಾನು.